ಏನು ಮುಡಾ ಪ್ರಕರಣವನ್ನು CBIಗೆ ವಹಿಸಬೇಕು ಅಂತೇಳಿ ಮನವಿ ಮಾಡಿಕೊಂಡು ಏಕಸದಸ್ಯ ಪೀಠಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ವಿ. ಮಾನ್ಯ ಏಕಸದಸ್ಯ ಪೀಠವು ಲೋಕಾಯುಕ್ತರು ಸಲ್ಲಿಸಿದಂಥ ದಾಖಲಾತಿಗಳನ್ನು ಪರಿಗಣಿಸಿ ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸ್ತಾ ಇರೋದು ಕಂಡುಬಂದಿದೆ. ಹಾಗಾಗಿ CBI ಕೊಡಿಸುವ ಅವಶ್ಯಕತೆ ಇಲ್ಲ ಅಂದರೆ ನನ್ನ ಅರ್ಜಿಯನ್ನು ವಜಾ ಮಾಡಿದರು. ಆದರೆ ಲೋಕಾಯುಕ್ತ ಅಧಿಕಾರಿಗಳು ಈಗ ಸಲ್ಲಿಸಿರತಕ್ಕಂಥ ವರದಿಯನ್ನು ಗಮನಿಸಿದಾಗ ಅವರು ಸಾಕಷ್ಟು ಸಾಕ್ಷ್ಯಗಳಿದ್ದರೂ ಕೂಡ ಸಾಕ್ಷ್ಯಗಳ ಕೊರತೆಯನ್ನು ಹಿನ್ನೆಲೆಯಲ್ಲಿ ಸುಳ್ಳು ವರದಿ ಸಲ್ಲಿಸಿರೋದು ಸ್ಪಷ್ಟ ಕಂಡುಬಂದಿದೆ. ಕೇವಲ 14 ನಿವೇಶನ ಸಂಬಂಧಪಟ್ಟಂತೆ ಸರಿಯಾದ ರೀತಿ ತನಿಖೆ ನಡೆಸದೆ ಈ ಥರ ಸುಳ್ಳು ವರದಿ ಸಲ್ಲಿಸೋದು ನೋಡಿದ್ರೆ ಇನ್ನು ಸಾವಿರಾರು ನಿವೇಶನ ಸಂಬಂಧಪಟ್ಟಂತೆ ಯಾವ ಮಟ್ಟದ ತನಿಖೆ ನಡೆಸ್ಬೋದು, ಇವರಿಂದ ಖಂಡಿತವಾಗಲೂ ನನ್ನ ಅರ್ಜಿಗೆ ನ್ಯಾಯ ಸಿಗೋಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಆತಂಕ ಬಂದಿದ್ದರಿಂದ CBI ಕೊಡಿಸುವಂಥ ಒಂದು ಕಾನೂನು ಪ್ರಕ್ರಿಯೆಯನ್ನು ಮುಂದುವರಿಸಿ ಈ ಹಿಂದೆ ಏನು ನನ್ನ ಅರ್ಜಿಯನ್ನು ವಜಾ ಮಾಡಿತ್ತು ಅದನ್ನು ಪ್ರಶ್ನೆ ಮಾಡಿ ವಿಭಾಗೀಯ ಪೀಠಕ್ಕೆ ಒಂದು ಮೇಲ್ಮನವಿ ಸಲ್ಲಿಸಿದ್ವಿ.
ಈಗ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತೆ, CBIಗೆ ವಹಿಸ್ತಾರೆ ಅನ್ಸುತ್ತೆ?
ಹೌದು ಸರ್, ಈಗ ಏನು ಲೋಕಾಯುಕ್ತದರು ಆರೋಪಿಗಳ ಜೊತೆ ಶಾಮೀಲಾಗಿ ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸಗಳನ್ನು ಮಾಡಿರೋದು ದಾಖಲೆಗಳನ್ನ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿ ಎಲ್ಲರ ಹಿನ್ನೆಲೆಯಲ್ಲಿ ಈ ಪ್ರಕರಣ CBIಗೆ ಕೊಡಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಂಡಾಗ ಮಾನ್ಯ ನ್ಯಾಯಾಲಯ ಇವೆಲ್ಲವನ್ನು ಪರಿಗಣಿಸಿ ಒಂದು ನಮ್ಮ ಅರ್ಜಿನ ಪುರಸ್ಕರಿಸುತ್ತೆ ಅನ್ನೋ ವಿಶ್ವಾಸ ನನಗಿದೆ.
ಅರ್ಜಿ ಪುರಸ್ಕರಿಸಿ ವಿಚಾರಣೆಗೆ ಯಾವಾಗ ಕರೀಬೋದು?
ಇಲ್ಲ, ಗೊತ್ತಿಲ್ಲ ಸರ್, ಅದು ನೋಡಬೇಕು. ಈಗ ನಾವು ನಿನ್ನೆ ನಮ್ಮ ಅರ್ಜಿ ನಮ್ಮ ವಕೀಲರು ಸಲ್ಲಿಸಿದರೆ ಯಾವ ದಿನ ಅದು ವಿಚಾರಣೆಗೆ ಬರುತ್ತೆ ಅನ್ನೋದು ಕಾದು ನೋಡಬೇಕಿದೆ.
ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗ್ತಾರೆ ಸರ್?
ಸರ್, ಖಂಡಿತವಲ್ಲ ಸರ್, ನಾನು ಆರಂಭದಲ್ಲಿ ಹೇಳ್ತಾ ಇದ್ದೀನಿ, ಈಗಲೂ ಅದೇ ಹೇಳ್ತೀನಿ. ಈ ಪ್ರಕರಣವನ್ನು ತಾರ್ಕಿಕ ಅಂತ್ಯಕ್ಕೆ ತೊಗೊಂಡು ಹೋಗೇ ಹೋಗ್ತೀನಿ. ಏನು ತಪ್ಪಿಸಿದ್ರೆ ಅವ್ರಿಗೆಲ್ಲ ಶಿಕ್ಷೆ ಕೊಡಿಸುವಂಥದ್ದು ಮತ್ತು ಏನು ಅಕ್ರಮವಾಗಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನವನ್ನು ಪಡೆದಿದ್ದಾರೆ ಆ ಎಲ್ಲ ನಿವೇಶನಗಳು ವಾಪಸ್ಸು ಪ್ರಾಧಿಕಾರಕ್ಕೆ ಬರಬೇಕು. ಆ ನಿವೇಶನ ಅರ್ಹ ಫಲಾನುಭವಿಗಳು ತಲುಪಬೇಕು. ಅಲ್ಲಿವರೆಗೂ ನಾನು ಹೋರಾಟವನ್ನು ನಡೆಸ್ತೀನಿ.